ಅದು ಕಪ್ಪೆನ ತಿಂತಾ ಇತ್ತು.
ಅದೇ ಅದೇ.
ಇವಾಗ ನಾವು ಅದನ್ನ ಅದ್ರ ಊಟ ಕಿತ್ಕೊಂಡಂಗಾಯ್ತದೆ. ಏನ್ ಸರ್ ಅಲ್ವಾ?
ಅದೇ ಅದೇ.
ಅದೇನ್ ಮಾಡುತ್ತೆ, ಅದನ್ನ ತಿನ್ಕೊಳ್ಳುತ್ತೆ,
ಹಾಂ, ಅದ್ರ ಊಟ ಮಾಡ್ಕೊಳ್ಳುತ್ತೆ
ಆರಾಮ್ ಊಟ ಮಾಡ್ಕೊಳ್ಳುತ್ತೆ. ಅದು ಊಟ ಮಾಡ್ಕೊಂಡ್ಮೇಲೆ ನಾನು ಆರಾಮಾಗಿ ತಗೊಂಡು ಕಾಡಿಗೆ ಬಿಟ್ಬಿಡ್ತೀನಿ.
ಅಷ್ಟೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನಾವಪ್ಪ ಅದು?
ಏನೋ ಗೊತ್ತಿಲ್ಲ ಸರ್, ನೋಡಿಲ್ಲ.
ಹ್ಮ್, ಗೊತ್ತಿಲ್ಲ.
ನಾಗಸ್ವಾಮಿ ಗೋಧಿ ಕಲರ್, ಗೋಧಿ ಕಲರ್ ಇದೆ.
ನಾಗರಾವ ಎಲ್ಲಿ
ನಾಗರಾವೇ ಅದು.
ಅಲ್ಲೇ ಇದೆ, ಆ ಅದು ಕೆಳಗಡೆ.
ಹೋಗಿ ಕುತ್ಕೊಂಡೈತೆ.
ಹ್ಞೂ
ಬಾ ಹತ್ರ ಬಾಪ್ಪ, ಏನ್ ಅಷ್ಟು ಭಯನ? ಕೊಡಿಲ್ಲ. ಜೈ ಶ್ರೀರಾಮ್. ಹ್ಮ್ ಏನೋ ಬಂಗಾರಿ ಆರಾಮ ಕುತ್ಕೊಂಡ್ಬಿಟ್ಟಿದ್ಯಾ? ಜೈ ಶ್ರೀರಾಮ್.
ಅದು ಕಪ್ಪೆನ ಏನೋ ಇತ್ತು, ಅದನ್ನ ಇದು ಮಾಡ್ಕೊಂಡೈತೆ.
ಹೌದಾ? ಹಾ, ಇಬ್ರು ಕಾಣಿಸ್ಬೇಕು ನೋಡ್ಕೊ, ಆಯ್ತಾ? ಎಲ್ಲಿ ಹೋಗ್ತೀಯಪ್ಪ ಬಂಗಾರ? ನೀವೇನು ಅಲ್ಲಿ ಕಲ್ಗಿಲ್ಲಲ್ಲ, ಏನು ಎತ್ತಿ ಎತ್ತಿಲ್ಲ ತಾನೆ?
ಹ್ಞೂ ಏನೈತಿಲ್ಲ, ಹಂಗೇ ಇದೆ.
ಹಾ, ಬಾರೋ ಬಂಗಾರಿ, ಅಪ್ಪ ಬಂಗಾರ. ಓ, ಕಪ್ಪೆ ಹಿಡ್ಕೊಂಡೈತದು,
ಹ್ಞೂ ಹ್ಞೂ
ಹಾ, ಕಪ್ಪೆನ ಹಿಡ್ಕೊಂಡೈತೆ.
ಕಪ್ಪೆ ಹಿಡ್ಕೊಂಡೈತೆ. ಆ ಕಪ್ಪೆ ಹಿಡ್ಕೊಂಡೈತೆ. ಹಿಡ್ಕೊ ಆರಾಮ, ನೀನ್ ಕಪ್ಪೆ ತಿನ್ನು, ನೋ ಟೆನ್ಷನ್. ಏನು ಮಾಡಲ್ಲ ನಿನ್ ಕಪ್ಪೆ. ನಾನು ಹಂಗೆ ನಿನಗೆ ಊಟ ಹಾಕ್ತೀನಿ, ನಿನ್ ಕಪ್ಪೆ ನಿನಗೆ ಊಟ ಹಾಕ್ತೀನಿ. ಆರಾಮಾಗಿ ಹಿಡ್ಕೊಂಬಿಟ್ಟದೆ. ಬಾ ಹತ್ರ ಬಾ, ಹಂಗೆ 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 ನಿಧಾನ.
దగ్గరికి రా, వాళ్ళు నీకేం భయమే లేదు.
నాకేం భయం లేదు.
ಹಾ ನೋಡೋದು ಕಪ್ಪೆನ ಹಿಡ್ಕೊಂಡೈತೆ ಬೈ. ನೋಡಿ ಕಪ್ಪೆನ ಬಿಡ್ತು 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 ಕಪ್ಪೆನ. ಹಾ ಕಪ್ಪೆನ ಕಚ್ಬಿಟ್ಟೈತೆ. ಹಾ ಏನಪ್ಪ ನಾಗರಾವು ಕಪ್ಪೆನ ಕಚ್ಚಿ ಇಟ್ಕೊಂಡು
ಹ್ಞೂ ಹ್ಞೂ
అదే అటు బా అటు పోయి తీ.
ಬಾ ಹತ್ರ ಬಾ. ನೀ ಯಾಕೆ ಏ ನೀನ್ ಹತ್ರ ಬಾ, ನೀನ್ ಹಂಗಿಲ್ಲದ್ರೆ ಏನಾಗಲ್ಲ, ನೀನ್ ಯಾಕೆ ತಲೆ ಕೆಡಿಸ್ಕತೀಯ?
ఏం భయపడద్దా, నిదానంగా వీడియో తీసుకో.
ಅಲ್ಲ ಬಂಗಾರಿ ನಿಂಗೆ ಕಳಿಸ್ತೀನಿ. ಕಾಣಿಸ್ತಾಯ್ತಾ? ಹತ್ರ ಬಾ.
ఇక్కడ ఇటుకొచ్చి తీసుకో, ఇక్కడ తీసుకో, కిందకో వంగు వంగి తీసుకో.
ನೀನ್ ಅಷ್ಟೊಂದು ಎದುರ್ಕೊಂಡ್ರೆ ಹಂಗ ತಮ್ಮ. ನಡೆಯಮ್ಮ ನಡೆಯಮ್ಮ ಬಂಗಾರಿ, ನಿಂತ್ಕೊ ನಿಂತ್ಕೊ. ನೀನ್ ಅದ್ರಲ್ಲೇನು ಮಾಡ್ಬೇಡ ಕಣ.
ಅಲ್ಲೆಲ್ಲ ಏನು ಮಾಡಿಲ್ಲ, ನಾನು ಇಲ್ಲೇ ನೋಡ್ತಾ ಇದ್ದೀನಿ, ಏನು ಮಾಡಿಲ್ಲ.
ಕೊಡಿ ಸರ್ ಕ್ಯಾಪು
ಈಗ ಈಗ
ಕೊಟ್ರಾ? ಜೈ ಶ್ರೀರಾಮ್.
ಇಲ್ಲ ಇಲ್ಲ, ಕರೆಕ್ಟಾಗಿ ಮಾಡಿದ್ದೀನಿ ನಿಮ್ಮನ್ನ.
ಅದ್ರ ಊಟ ಅದಕ್ಕೆ ಹಾಕ್ಬೇಕು. ಒಂದು ಪೇಪರ್ ಕೊಡಿ ಸರ್. ಇಲ್ಲ ಪೇಪರ್ ಕೊಡಿ, ಇಲ್ಲ
ಇಲ್ಲ,
ಅದು ಆ ಕಡೆ ಆ ಕಡೆ ಆಯ್ತು. ಅದು ಕಪ್ಪೆನ ತಿಂತಾ ಇತ್ತು.
ಅದೇ ಅದೇ
ಇವಾಗ ನಾವು ಅದನ್ನ ಅದು ಊಟ ಕಿತ್ಕೊಂಡಂಗಾಯ್ತದೆ. ಏನ್ ಸರ್ ಅಲ್ವಾ?
ಅದೇ ಅದೇ.
ಅದೇನ್ ಮಾಡುತ್ತೆ, ಅದನ್ನ ತಿನ್ಕೊಳ್ಳುತ್ತೆ,
ಹಾಂ, ಅದ್ರ ಊಟ ಮಾಡ್ಕೊಳ್ಳುತ್ತೆ
ಆರಾಮ್ ಊಟ ಮಾಡ್ಕೊಳ್ಳುತ್ತೆ. ಅದು ಊಟ ಮಾಡ್ಕೊಂಡ್ಮೇಲೆ ನಾನು ಆರಾಮಾಗಿ ತಗೊಂಡು ಕಾಡಿಗೆ ಬಿಟ್ಬಿಡ್ತೀನಿ.
ಅಷ್ಟೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸರಿ ಸರಿ.